Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಮಾರ್ಚ್ 22ನೇ ತಾರೀಕು ವಿಶ್ವ ನೀರಿನ ದಿನಾಚರಣೆ. ಈ ಒಂದು ದಿನಾಚರಣೆ ಪ್ರಯುಕ್ತ ಈ ಒಂದು ವಿಡಿಯೋ. ಅದಕ್ಕೂ ಮುಂಚೆ ಎಲ್ಲರಿಗೂ ವಿಶ್ವ ನೀರಿನ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತೇನೆ. ನೀರು ಪ್ರತಿಯೊಂದು ಜೀವಿಗೂ ಬೇಕೇ ಬೇಕು. ನೀರಿಲ್ಲದ ಪ್ರಪಂಚ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ನೀರು ಚಿನ್ನಕ್ಕಿಂತ ಅತ್ಯಮೂಲ್ಯ. ಮುಂದಿನ ದಿನಗಳಲ್ಲಿ ಎಲ್ಲ ಕಡೆ ಚಿನ್ನ ಸಿಗ್ಬೋದು, ಆದರೆ ನೀರು ಸಿಗೋದು ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ನೀರಿನ ಗುಣಮಟ್ಟ ದಿನದಿಂದ ದಿನಕ್ಕೆ ಕ್ಷೀಣಿಸ್ತಾ ಇದೆ. ಹಾಗಾಗಿ ನಾವು ನೀರನ್ನು ಉಳಿಸಿ ನಾವು ಮುಂದೆ ಜೀವನ ಸಾಗಿಸ್ಬೇಕಾದಂಥ ಪ್ರಮೇಯ ಬರ್ತಾ ಇದೆ. ಈ ದಿಕ್ಕಿನಲ್ಲಿ ನಾವು ವಿಶ್ವ ನೀರಿನ ದಿನಾಚರಣೆ ಪ್ರಯುಕ್ತ ನೀರಿಗೆ ಸಂಬಂಧಿಸಿದ ಕೆಲವು ಘೋಷಣೆಗಳನ್ನು ನಾವು ಈಗ ತಿಳ್ಕೊಳ್ಳೋಣ. ಈ ಘೋಷಣೆಗಳು ಜಾಥಾ ಕಾರ್ಯಕ್ರಮಗಳಲ್ಲಿ, ಶಾಲೆಗಳಲ್ಲಿ, ಹಾಗೆಯೇ ನಡೆಯುವಂಥ ಇತರೆ ಕಾರ್ಯಕ್ರಮಗಳಲ್ಲೆಲ್ಲ ಈ ಘೋಷಣೆಗಳನ್ನು ಬಳಸ್ಕೋಬೋದು. ಆ ಘೋಷಣೆಗಳು ಯಾವುವು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ನನ್ನ Hosadenu Guru YouTube ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಅವರು ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿದ್ರೆ ನನಗಿನ್ನೂ ಇನ್ನೂ ಹೆಚ್ಚಿನ ವೀಡಿಯೋವನ್ನು ಮಾಡೋದಕ್ಕೆ ಸ್ಫೂರ್ತಿ ಸಿಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ, ಲೈಕ್ ಮಾಡಿದ್ರ? ಬನ್ನಿ ಘೋಷಣೆಗಳನ್ನು ತಿಳ್ಕೊಂಡು ಬರೋಣ. ಶುದ್ಧವಾದ ನೀರು ಆರೋಗ್ಯದ ಬೇರು. ಯಾವ ವ್ಯಕ್ತಿ ಶುದ್ಧವಾದಂಥ ನೀರನ್ನು ಕುಡಿತಾನೋ ಅವನು ಆರೋಗ್ಯದ ಬೇರನ್ನು ಗಟ್ಟಿ ಮಾಡ್ಕೋತಾನೆ. ಬೇರು ಗಟ್ಟಿಯಾದರೆ ಯಾವುದೇ ಕಾಯಿಲೆಗಳು ಬರಲ್ಲ. ಆರೋಗ್ಯದ ಬೇರು ಶುದ್ಧವಾದಂಥ.